Hi, hello, ನಮಸ್ಕಾರ, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಈ ವಿಡಿಯೋ ಬಂದು ನಾನು February 13th video, 14th Valentine's Day ಅಲ್ವಾ. ಸೊ ಸ್ಕೂಲಲ್ಲೆಲ್ಲ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದಾರೆ. 14th ಬಂದು ಅವ್ರ ಸ್ಕೂಲ್ ಹಾಲಿಡೇ ಇದೆ, 4 ಡೇಸ್ ಹಾಲಿಡೇ ಇದೆ. ಸೊ ಹಾಗಾಗಿ ಅವ್ರ ಸ್ಕೂಲಲ್ಲಿ 13th celebration ಮಾಡ್ಕೊತಾ ಇದ್ದಾರೆ. ಸೊ ಅದಕ್ಕೆ 1 ವೀಕಿಂದ ಫುಲ್ ಜೋಶಲ್ಲಿದ್ದಾನೆ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಅಂತ ಹೇಳಿ. ಆ್ಯಕ್ಚುಲಿ ನಾವು ಒಂದು ಹೈಸ್ಕೂಲ್ ಕಾಲೇಜ್ ಲೆವೆಲ್ಗೆ ಹೋಗೋರ್ಗು ವ್ಯಾಲೆಂಟೈನ್ಸ್ ಡೇ ಅಂದರೆ ಏನು ಅಂತಲೇ ಸಹ ಗೊತ್ತಿರಲಿಲ್ಲ. ಬಟ್ ಇವಾಗಿನ ಮಕ್ಕಳಿಗಂತೂ LKG UKG ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ. ಸೊ ಸ್ಕೂಲಲ್ಲೆಲ್ಲ ಹೇಳ್ತಾ ಇರ್ತಾರಂತೆ ಟೀಚರ್ಸು. ಸೊ ಅದಕ್ಕೆ ನಮ್ಮವನು ಇವತ್ತು ಫ್ರೆಂಡ್ಸ್ಗೆಲ್ಲರಿಗೂ ನಾನು ಗಿಫ್ಟ್ ಕೊಡಬೇಕು ವ್ಯಾಲೆಂಟೈನ್ಸ್ ಡೇಗೆ, ಅದು ಎಲ್ಲ ಹಾರ್ಟ್ ಶೇಪಲ್ಲೇ ಇರಬೇಕಂತೆ, ಮತ್ತು ರೆಡ್ ಕಲರ್ ಇರಬೇಕಂತೆ ಅಂತ ಏನೇನೋ ಹೇಳ್ತಾ ಇದ್ದ 1 ವೀಕಿಂದ. ನಾವು ಸರಿ ಏನಾದರೂ ಈ ವ್ಯಾಲೆಂಟೈನ್ಸ್ ಡೇಗೆ ಅಂತೇಳಿ ಎಲ್ಲ ಶಾಪ್ಗಳಲ್ಲಿ ಸೇಮ್ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ಸ್ ಡೇ ಕೊಟ್ಟಿರ್ತಾರೆ, ಇಟ್ಟಿರ್ತಾರೆ. ಅದಕ್ಕೆ ಏನಾದರೂ ಪೆನ್ಸಿಲ್ಸ್ ಏನಾದರೂ ತೊಗೊಂಡು ಬಂದು ಕೊಟ್ಟು ಕಳ್ಸೋಣ ಹೇಳು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡ್ವಿ. ಇನ್ನು ಅವತ್ತು ಡ್ರೆಸ್ಸು, ಹಾಗೆ ತಗೊಂಡೋಗೋ ಲಂಚ್ ಬಾಕ್ಸು, ಹಾಗೆ ಸ್ನ್ಯಾಕ್ಸು ಎಲ್ಲ ರೆಡ್ ಕಲರ್ ಇರಬೇಕು ಅಂತೆಲ್ಲ ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಡ್ರೆಸ್ಸು ಆಲ್ರೆಡಿ ಹುಡುಕಿಟ್ಬಿಟ್ಟಿದ್ದೀನಿ. ಇನ್ನು ಬಾಕ್ಸಿಗೆ ಬಂದು ಸ್ವಲ್ಪ ಇನ್ನು ರೆಡ್ ಕಲರು ಅಂದರೆ ಇನ್ನೇನಿರುತ್ತೆ, ರೆಡ್ ಸಾಸ್ ಪಾಸ್ತಾನೇ ಇರುತ್ತಲ್ವ. ಸೊ ಹಾಗಾಗಿ ರೆಡ್ ಸಾಸ್ ಪಾಸ್ತಾ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಪಾಸ್ತಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವನಿಗೆ ಅವನು ಇಷ್ಟಪಟ್ಟು ತಿಂತಾನೆ ಈಗ ರೆಡ್ ಸಾಸ್ ಪಾಸ್ತಾ, ಏನಷ್ಟು ಖಾರ ಇರಲ್ಲ ಅಂತ ಹೇಳ್ಬಿಟ್ಟು ಪಾಸ್ತಾ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ನ್ಯಾಕ್ಸ್ ಬಂದು ಆ್ಯಕ್ಚುಲಿ ಆಪಲ್ ಹಾಕೋಣ ಅಂದ್ಕೊಂಡೆ, ಅದು ರೆಡ್ಡಾಗಿರುತ್ತೆ ಅಲ್ವಾ, ಬಟ್ ಅದು ಫುಲ್ ಆಪಲ್ ಹಾಕಿದ್ರೆ ತಿನ್ನಲ್ಲ. ಇನ್ನು ಕಟ್ ಮಾಡೋಕ್ಕಂದ್ರೆ ಅವನಿಗೆ ಹಾಕಬೇಕು, ಅದ್ರ ಮೇಲೆ ಚಿಪ್ಪೆ ಇದ್ದರೆ ತಿನ್ನಲ್ಲ ಮತ್ತೆ. ಅದಕ್ಕೋಸ್ಕರ ಸರಿ ಬೇಡ ಹೇಳು ಅಂತ ಹೇಳ್ಬಿಟ್ಟು ನಾನು ಇನ್ನು ಅದು ರೆಡ್ ಕಲರ್ ಸಹ ಇರಲ್ಲ ಅಲ್ವಾ, ವೈಟ್ ವೈಟಾಗಿರುತ್ತೆ. ಅದಕ್ಕೆ ಹಾಗಾಗಿ ಬನಾನ ಇಟ್ಕೊಟ್ಟೆ. ಈ ಬನಾನ ಅಂತೂ ಫ್ರೆಶ್ಶಾಗೇ ಇರುತ್ತೆ, ನಮ್ಮ ಬಾಕ್ಸಲ್ಲಿ ಹಾಕ್ಕೊಡ್ತೀನಿ ಬನಾನ ಬಾಕ್ಸಲ್ಲಿ, ಅದಕ್ಕೋಸ್ಕರ ಫ್ರೆಶ್ಶಾಗಿರುತ್ತೆ ನೋಡಿ. ಪಾಸ್ತಾನು ರೆಡಿ ಮಾಡಿಬಿಟ್ಟು ಬೇಗ ಆಗೋಗುತ್ತೆ. ನನಗಿಂತ ಈ ಥರ ಪಾಸ್ತಾ ಈ ಥರ ಬಾಕ್ಸ್ಗೆ ಮಾಡೋದಾದರೆ ತುಂಬ ಬೇಗ ಆಗೋಗುತ್ತೆ, ಟೈಮ್ ತೊಗೊಳಲ್ಲ. ಇನ್ನು ನಾರ್ಮಲಾಗಿ ವಿಂಟರಲ್ಲೇ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪಗಿರೋ ಬಟ್ಟೆ ಹಾಕ್ಕೋಬೇಕಲ್ಲ, ರೆಡ್ ಕಲರ್ದೊಂದಿತ್ತು, ಬಟ್ ಅದು ಸ್ವಲ್ಪ ಸಣ್ಣ ಆಗುತ್ತೆ. ಆಗೋಗಿ ಅವನು ನನಗೆ ಬೇಡ ಅದು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇದು ಸ್ವಲ್ಪ ತೆಳ್ಳಗೆ ಇರುತ್ತೆ ಈ ಶರ್ಟು, ಒಳಗಡೆ ಥರ್ಮಲ್ಸ್ ಇರುತ್ತೆ ಹೇಳು ಅಂತ ಹೇಳ್ಬಿಟ್ಟು ಇನ್ನು ಅದೇ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ನು ಅವ್ನು ನಾ ಹೇಳಿದ್ದು ಕೇಳಲ್ಲ, ಅವನಿಗೆ ಸ್ವಲ್ಪ ಮೇಲೆ ಆದ್ರೂ ಡ್ರೆಸ್ ಆಗಲಿ ಪ್ಯಾಂಟ್ ಆಗಲಿ ಹಾಕೋದೇ ಇಲ್ಲ. ಸರಿ ಅವನಿಗೆ ಅವನೇ ನನಗಿರಲಿ ಬಿಡು ಅಂತ ಹೇಳಿದ್ದಕ್ಕೆ ಇನ್ನು ನಾನು ಅವ್ನಿಗೆ ಅದೇ ಹಾಕ್ಬಿಟ್ಟು ಕಳಿಸ್ಬಿಟ್ಟೆ. ಇನ್ನು ಕೃತಿಕಾ ಎದ್ದೇಳಿದ್ಮೇಲೆ ಕೃತಿಕಾಗೆ ಏನು ಪಾಸ್ತಾ ಆ ಥರದ್ದೇನು ತಿನ್ನಲ್ಲ ಕೃತಿಕಾ. ಸೊ ಅದಕ್ಕೋಸ್ಕರ ಬೇಕು, ಅವಳು ಇಷ್ಟಪಡ್ತಾಳೆ, ಕಣ್ಣಲ್ಲಿ ನೋಡಿದ ತಕ್ಷಣ ಬೇಕು ಅಂತಾಳೆ. ಬಟ್ 1-2 ಟೈಮ್ಸ್ ತಿಂತಾಳೆ ಅಷ್ಟೇ, ಆಮೇಲೆ ತಿನ್ನಲ್ಲ. ಸೊ ಹಾಗಾಗಿ ಕೃತಿಕಾಗೆ ದೋಸೆ ತಿನ್ನಿಸ್ದೆ. ದೋಸೆ ತಿಂದಾದಮೇಲೆ ಇನ್ನು ಕೃತಿಕಾ ಟಾಯೆಲ್ಲ ಆಟ ಆಡೋದೇ ಇಲ್ಲ, ಇಲ್ಲ ಕಿಚನಲ್ಲಿರೋ ಪಾತ್ರೆ ಇಲ್ಲಾಂದರೆ ಬೇರೆ ಇದರಲ್ಲಿ ಆಟ ಆಡ್ತಾ ಇರ್ತಾಳೆ. ಅದಕ್ಕೆ ಇವತ್ತೇನು ಆಟ ಆಡಿಸ್ಬೇಕು ಗೊತ್ತಿಲ್ಲ ನನಗೆ. ಅದಕ್ಕೆ ಈರುಳ್ಳಿ ಎಲ್ಲ ಮುಂದೆ ಹಾಕೋದು, ಎಲ್ಲ ಈರುಳ್ಳಿ ಚಿಪ್ಪೆ ಎಲ್ಲ ತೆಗ್ದಾಕು ಅಂತ ಹೇಳ್ಬಿಟ್ಟು ಅದಕ್ಕೆ ಎಷ್ಟು ಚೆನ್ನಾಗಿ ಅಲ್ಲಿ ಮುಂದ್ಗಡೆ ಒಂದು ವೈಟ್ ಕಲರ್ ಬುಟ್ಟಿ ಇದೆ ಅಲ್ವಾ, ಸೊ ಅದ್ರ ತುಂಬ ಈರುಳ್ಳಿ ಎಲ್ಲ ಚಿಪ್ಪೆಗಳು ತೆಗ್ದು ಹಾಕಿ ಇಟ್ಟಿದ್ದಾಳೆ. ತುಂಬ ಎಷ್ಟು ಕ್ಲೀನಾಗಿ ಕುತ್ಕೊಂಡು ಎಷ್ಟು ಚೆನ್ನಾಗಿ ತೆಗ್ದಾಕಿದ್ಲು ಅವಳು. ನಿಜವಾಗ್ಲೂ ಆಲ್ಮೋಸ್ಟ್ 1 ಅವರ್ ಅವಳಿಗೆ ಆಯಿತು, ಟೈಮ್ ಪಾಸ್ ಆಯಿತು ಅನ್ನಿಸ್ತು. ಬಟ್ ಒಬ್ಬಳೇ ಕುತ್ಕೊಂಡು ಮಾಡಲ್ಲ, ಪಕ್ಕದಲ್ಲಿ ನಾನು ಇರಬೇಕು. ಹಾಗಾಗಿ ಅಲ್ಲೇ ಕುತ್ಕೊಂಡು ಅವಳ ಹತ್ರ ಮಾತಾಡಿಸ್ತಾ ಆಟ ಆಡಿಸ್ತಾ ಹಾಗೆ ಇದ್ವಿ. ಇನ್ನು ಆಫ್ಟರ್ನೂನಿಗೆ ಬಂದು ನಾನು ಚಿಕನ್ ಓವರ್ ರೈಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅಮೇರಿಕಾದಲ್ಲಿ ನನಗೆ ಇಷ್ಟವಾಗಿದ್ದ ಫುಡ್ಡು ಅಂದರೆ ಇದು ಚಿಕನ್ ಓವರ್ ರೈಸು. ಅಲ್ಲಿದ್ದಾಗ ಯಾವಾಗಲೂ 15 ಡೇಸ್ಗೆ ಒಂದ್ಸಲ ಇಲ್ಲ ಮಂತ್ಲಿ ಒಂದ್ಸಲ ತರಿಸಿ ತಿಂತಾಯಿದ್ದೆ. ಬಟ್ ಇಲ್ಲಿ ಕೆನಡಾದಲ್ಲಿ ಸಿಗಲ್ಲ ಇದು. ಹಾಗಾಗಿ ನನಗೆ ತಿನ್ನಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು, ತಿನ್ನಬೇಕು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಸಹ ನಾನು ತಿಂದಿಲ್ಲ. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಅಲ್ವಾ ನಾನು ಕೆನಡಾಗೆ ಬಂದಿದ್ದು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಔಟ್ಸೈಡ್ ಫುಡ್ಡೇ ತಿಂದಿಲ್ಲ ನಾನು. ಯಾಕೆ ಹೇಳು ಅಂತ ಹೇಳ್ಬಿಟ್ಟು ಇನ್ನೇನು ಲಾಸ್ಟಲ್ಲಿ ಬರ್ತಾಯಿದ್ದೀವಿ ಅನ್ನಾಗ ಮತ್ತೆ ಸಿಗುತ್ತೋ ಇಲ್ವೋ ಕೆನಡಾದಲ್ಲಿ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ಹೇಳ್ಬಿಟ್ಟು ಲಾಸ್ಟಲ್ಲಿ ಬರೋಕ್ಕೆ ಮುಂಚೆ ತರಿಸ್ಕೊಂಡು ಸ್ವಲ್ಪನೇ ತಿಂದೆ, ಜಾಸ್ತಿನೇ ತಿಂದಿಲ್ಲ. ಬಟ್ ನನಗಿದಂದರೆ ತುಂಬ ಇಷ್ಟ. ಅದಕ್ಕೆ ಒಂದ್ಸಲ ನಾನೇ ಟ್ರೈ ಮಾಡೋಣ, ಮನೇಲಿ ಏನೇನಿದೆ ಅದರಲ್ಲೇ ಟ್ರೈ ಮಾಡೋಣ, ಔಟ್ಸೈಡಿಂದ ತಗೊಂಡು ಬಂದು ಮಾಡೋ ಏನು ಬೇಡ, ಮನೇಲಿರೋದ್ರಲ್ಲೇ ಒಂದ್ಸಲ ಟ್ರೈ ಮಾಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ತಿಂದಿದ್ದೀನಲ್ಲ, ಟೇಸ್ಟ್ ಗೊತ್ತಲ್ವ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು, ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಚಿಕನು ತರಿಸಿದ್ದೆ, ಅದು ಮಾಡ್ತಾಯಿದ್ದೀನಿ. ಬಟ್ ಇದು ನನಗೆ ಮಾತ್ರನೇ ಮಾಡ್ಕೊತಾ ಇರೋದು, ಇನ್ನು ಮನೆಯಲ್ಲಿ ಯಾರೂ ತಿನ್ನಲ್ಲ. ನಮ್ಮ ಹಸ್ಬೆಂಡು ಈ ಥರ ನಾನು ಔಟ್ಸೈಡ್ ಆದರೆ ತಿಂತಾರೆ ಚಿಕನ್ ಓವರ್ ರೈಸ್, ಬಟ್ ನಾನು ಟ್ರೈ ಮಾಡ್ತಾ ಇರೋದಪ್ಪ, ನೀನೇ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ನೀನೇ ಮಾಡ್ಕೊ, ನಮ್ಗೆ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ನನಗೆ ಮಾತ್ರ ನಾನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ರೈಸ್ ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದು ಅಲ್ಲದೆ ಇದು ಚಿಕನ್ ಓವರ್ ರೈಸು ಯಾರಿಗೆ ಡಯಟ್ ಮಾಡ್ತಾರಲ್ವ ಅಂಥವ್ರಿಗೆ ಬಿರಿಯಾನಿ ತಿನ್ನಬೇಕು ಅನಿಸುತ್ತಲ್ವ, ಅವರು ಮಸಾಲೆ ತಿನ್ನೋಕ್ಕಾಗಲ್ಲ ಡಯಟ್ ಮಾಡೋರು, ಅಂಥವರು ಆರಾಮಾಗಿ ತಿನ್ಬೋದು ಇದು ಚಿಕನ್ ಓವರ್ ರೈಸ್. ಯಾಕಂದರೆ ಇದರಲ್ಲಿ ಏನು ಮಸಾಲೆಗಳಿರಲ್ಲ, ಸೊ ವೆಜ್ಜಿಸ್ ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಮೈನಸ್ ಅದೆಲ್ಲನೂ ನನ್ನ ಮನೇಲಿ ಅವತ್ತು ಆ್ಯಕ್ಚುಲಿ ನಾನು ಒಂದು ಸಲಿನೂ ಮೈನಸ್ಸೇ ಯೂಸ್ ಮಾಡಿಲ್ಲ, ಮನೇಲಿ ತಂದು ಸಹ ತಂದಿಲ್ಲ ಒಂದು ಸಲಿನೂ. ಸೊ ನಮ್ಮ ಹಸ್ಬೆಂಡ್ ಒಪ್ಪಲ್ಲ ಮೈನಸ್ ಅದೆಲ್ಲ ತಂದಿಟ್ಕೊಳೋದಕ್ಕೆ. ಅದಕ್ಕೋಸ್ಕರ ನಾನು ಇನ್ನು ವೈಟ್ ಸಾಸ್ ಪಾಸ್ತಾ ಬೇಕಲ್ವ, ಸಾರಿ ವೈಟ್ ಸಾಸ್ ಬೇಕಲ್ವ, ಸೊ ಹಾಗಾಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಮೊಸರಲ್ಲಿಗೆ ಸ್ವಲ್ಪ Garlic powder, oregano, salt, lemon ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ವೆನಿಗರು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಇನ್ನು ತಿನ್ನುವಾಗ ಸಾಸ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಯವ್ರಿಗೆ ಬಂದು ನಾನು ಅವ್ರು ತಿನ್ನಲ್ಲಲ್ವ, ಸೊ ಹಾಗಾಗಿ ಸ್ವಲ್ಪ ಫಿಶ್ ಇತ್ತು, ಅದೆಲ್ಲ ಮ್ಯಾರಿನೇಟ್ ಮಾಡಿದ್ದೆ. ಇನ್ನು ಅವ್ರಿಗೆ ಮಾತ್ರ ಇಲ್ಲಿ ಸ್ವಲ್ಪ ಫಿಶ್ ಫ್ರೈ ಹಾಗೆ ಸ್ವಲ್ಪ ಪೆಪ್ಪರ್ ರಸ ಮಾಡ್ತಾಯಿದ್ದೀನಿ, ಅವ್ರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಸ್ಕೂಲಿಂದ ಬಂದಮೇಲೆ ಅವನು ಫಿಶ್ ಫ್ರೈ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವ್ರಿಗೆ ಮಾತ್ರ ಮಾಡಿಕೊಟ್ಟೆ. ಇನ್ನು ಜಿಶು ಸ್ಕೂಲಿಂದ ಬರ್ತಾ ಬರ್ತಾ ಹಾಗೆ ಅವ್ರ ಫ್ರೆಂಡ್ಗೂ ಕರ್ಕೊಂಡು ಬಂದಿದ್ದ. ಇನ್ನು 4 ಡೇಸ್ ಸ್ಕೂಲಿಲ್ಲ ಅಲ್ವಾ, ಅದಕ್ಕೆ ಅವ್ನು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೈಟ್ವರೆಗೂ ಇದ್ದು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನು ಬಂದಿದ್ದ. ಇನ್ನು ಬಂದಿದ್ದ ತಕ್ಷಣ ಅವರು ಸ್ಕೂಲಲ್ಲಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಸೊ ಅವು ಒಬ್ರಿಗೊಬ್ರು ಗಿಫ್ಟ್ಸ್ ಕೊಟ್ಕೊಂಡಿರ್ತಾರಲ್ವ, ಅದಕ್ಕೆ ಇಲ್ಲಿ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ದಾರೆ, ನನಗೇನು ಕೊಟ್ಟಿದ್ದಾರೆ ನಿನಗೇನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇಬ್ಬರು ಒಂದೇ ಕ್ಲಾಸಲ್ಲ, ಜಿಶುಗೆ ಹೇಳಿದ್ದೀನಿ ಆಲ್ರೆಡಿ ನಾನು, ಅವ್ನು ಸೆಕೆಂಡ್ ಗ್ರೇಡ್ ಇರಬೇಕಾಗಿತ್ತು, ಬಟ್ ಥರ್ಡ್ ಗ್ರೇಡಿಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅವನು ಇವನ ಫ್ರೆಂಡು ಸೆಕೆಂಡ್ ಗ್ರೇಡಲ್ಲೇ ಇದ್ದಾರೆ. ಸೊ ಈ ರೀತಿ ಔಟ್ಸೈಡ್ ಸಿಕ್ಕಿದಾಗ ಆಟ ಆಡೋದು ಈ ರೀತಿ ಮಾಡ್ತಾ ಇರ್ತಾರೆ ಅವರು. ಇನ್ನು ಅವ್ನ ಮನೆಗೆ ಬಂದಿದ್ದ ತಕ್ಷಣ ಅವ್ನಿಗೇನು ಕೊಟ್ಟಿದ್ದಾರೆ ಅವ್ನ ಕ್ಲಾಸಲ್ಲಿ ಅಂತ ಹೇಳ್ಬಿಟ್ಟು, ಇವ್ನಿಗೇನು ಕೊಟ್ಟಿದ್ದಾರೆ ಅಂತೇಳಿ, ಹಾಗೆ ಇವರು ಟೀಚರು ಎಲ್ಲರಿಗೂ ಕೊಟ್ರಂತೆ ಗಿಫ್ಟು. ಸೊ ಅದು ತೋರಿಸ್ತಾ ಇದ್ದಾರೆ. ಇನ್ನು ಇವ್ನಿಗೆ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ರಂತೆ. ಅವ್ನ ಫ್ರೆಂಡ್ಗೆ ಹೇಳ್ತಾ ಇದ್ದಾನೆ, ನಾನು ಕೇಳಿಸ್ಕೊಂಡೆ, ನಮ್ಮಮ್ಮ ಮನೆಗೆ ತೊಗೊಂಡು ಬಂದರೆ ನಮ್ಮಮ್ಮ ಎಲ್ಲ ಬಿಸಾಕ್ತಾಳೆ, ಅದಕ್ಕೆ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ನಾನು ಸ್ಕೂಲಲ್ಲೇ ತಿಂದ್ಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಮನೆಗೆ ತೊಗೊಂಡು ಬಂದರೆ ಇಟ್ಕೊಳಲ್ಲ, ತಂದಿದ ತಕ್ಷಣ ಬಿಸಾಕ್ಬಿಡ್ತೀನಲ್ಲ. ಅವ್ನು ಪ್ರತಿ ಸಲಿನೂ ಆ ಥರ ಮಾಡ್ತಾ ಇರಲಿಲ್ಲ, ಈ ಸಲ ಆ ರೀತಿ ಮಾಡಿದ್ದಾನೆ ನೋಡಿ. ಯಾವಾಗಲೂ ತಗೊಬರ್ತಾ ಇದ್ದ ಮನೆಗೆ, ಬಟ್ ಈ ಸಲ ತಗೊಂಡು ಬಂದಿಲ್ಲ. ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ ತಗೊಂಡೋದ್ರೆ ನಮ್ಮಮ್ಮ ಬಿಸಾಕ್ತಾಳೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಸ್ವಲ್ಪ ಅಲ್ಲೇ ತಿಂದ್ಬಿಟ್ಟು ಬಂದಿದ್ದಾನಂತೆ. ಇನ್ನು ಫ್ರೆಂಡ್ ಹತ್ರ ತುಂಬ ಚಾಕ್ಲೇಟ್ಸ್ ಇದ್ದರೆ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದರು. ಹಿಂಗೆ ಕೃತಿಕಾ ಎತ್ತಿದ ತಕ್ಷಣ ಚಾಕ್ಲೇಟ್ ಅವಳು ಬೇಕು ಅಂತ ಕೇಳಿದ್ರು, ಬಟ್ ಅವಳಿಗೆ ಅದಕ್ಕಿಂತ ಇಷ್ಟ ಅಂದರೆ ವಾಟರ್ ಮೆಲನ್ನು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ ವಾಟರ್ ಮೆಲನ್ನು. ಇದು ಮಾತ್ರ ನಾನು ತಿನ್ನಿಸೋ ಕೆಲಸ ಇಲ್ಲ, ಬೇರೆ ಫ್ರೂಟ್ಸ್ ಎಲ್ಲ ನಾನು ತಿನ್ನಿಸ್ಬೇಕು, ಬಟ್ ವಾಟರ್ ಮೆಲನ್ ಮಾತ್ರ ಅವಳೇ ತಿಂತಾಳೆ. ಎಷ್ಟು ಬೇಕು ಅಷ್ಟು ಆರಾಮಾಗಿ ಡೇ ಫುಲ್ ಕೊಡ್ತಾಯಿದ್ರು ತಿಂತಾ ಇರ್ತಾಳೆ, ಇಷ್ಟಪಟ್ಟು ತಿಂತಾಳೆ. ತುಂಬ ಇಷ್ಟ ಅವಳಿಗೆ ವಾಟರ್ ಮೆಲನ್ ಅಂದರೆ. ಇನ್ನು ಅವಳು ಜಿಶು ಎಲ್ಲರೂ ಸ್ನ್ಯಾಕ್ಸ್ ತಿಂದಾದಮೇಲೆ ಜಿಶುಗೆ ಸ್ಕೂಲಿಂದ ಏನು ಹೋಮ್ವರ್ಕ್ ಕೊಡೋಲ್ಲ, ಬಟ್ ಕುಮಾನ್ಗೆ ಹೋಗ್ತಾನಲ್ವ, ಅದು ಡೈಲಿ ಹೋಮ್ವರ್ಕ್ ಇರುತ್ತೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅದು ಕುಮಾನ್ ಹೋಮ್ವರ್ಕ್ ಬರೋಷ್ಟೊತ್ತಿಗೆ. ಇನ್ನು ಅದು ಬರ್ದಿದ್ದಾದಮೇಲೆ ಮತ್ತೆ ನಾವು ಅವ್ರ ಫ್ರೆಂಡ್ ಮನೇಲಿ ಡ್ರಾಪ್ ಮಾಡಿಬಿಟ್ಟು ಔಟ್ಸೈಡ್ ಶಾಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಆಗ್ತಾಯಿದ್ದೀನಿ. ನಾನು ಫಸ್ಟೇ ಹೇಳ್ದೆ ಅಲ್ವಾ, ಇಲ್ಲಿ ಟ್ಯಾಕ್ಸ್ ಫ್ರೀ ಇದೆ 2 ಮಂತ್ಸ್ ಅಂತ ಹೇಳ್ಬಿಟ್ಟು. ಇನ್ನು ಫೆಬ್ರವರಿ 14ಗೆ ಲಾಸ್ಟು. ಸೊ ಹಾಗಾಗಿ ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡೋಣ, ಹಾಗೆ ಕೃತಿಕಾ ಬರ್ತ್ಡೇ ಬರ್ತಾಯಿದೆ ಈ ಮಂತಲ್ಲೇ, ಸ್ವಲ್ಪ ಅವಳಿಗೆ ಡ್ರೆಸ್ ಏನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಔಟ್ಸೈಡ್ ಹೋಗ್ತಾಯಿದ್ದೀನಿ. ನನಗೆ ಮೇಯ್ನು ಯೋಚನೆ ಆಗಿರೋದು ಏನಂದರೆ ಕೃತಿಕಾ ಬರ್ತ್ಡೇದೆ. ಯಾಕಂದರೆ ನಮ್ಮ ಅಪಾರ್ಟ್ಮೆಂಟು ಅಲ್ಲಿ ಯಾವ ರೀತಿ ಅಂದರೆ ನಮ್ಮ ಮನೆ ಸ್ವಲ್ಪ ಚಿಕ್ಕದು, ದೊಡ್ಡದಲ್ಲ. ಫ್ರೆಂಡ್ಸ್ನೆಲ್ಲ ಕರೆಯೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಅವ್ರ ಮನೇಲಿ ಅಡ್ಜಸ್ಟ್ ಮಾಡ್ಕೊತಾರೆ, ಬಟ್ ಪಾರ್ಕಿಂಗ್ ಇಲ್ಲ ಫ್ರೆಂಡ್ಸ್ಗೆ ವಿಸಿಟರ್ ಪಾರ್ಕಿಂಗ್ ಇಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ, 2 per 2 ಅಷ್ಟೇ ಇರೋದು ವಿಸಿಟರ್ ಪಾರ್ಕಿಂಗು. ಇನ್ನಿಬ್ಬರು ಕರೆದ್ರೆ ಬೇರೆಯವ್ರಿಗೆಲ್ಲ ಕೋಪ ಬರುತ್ತೆ, ನಮಗೆ ಕರೆದಿಲ್ಲ ಅಂತ ಹೇಳ್ಬಿಟ್ಟು. ಯಾರಿಗೆ ಕರಿಬೇಕೋ ಯಾರಿಗೆ ಬಿಡಬೇಕೋ ಗೊತ್ತಿಲ್ಲ. ಇನ್ನು ಅದಕ್ಕೋಸ್ಕರ ಮಾಡೋದು ಬೇಡ ಅಂತ ಅದೇ ಯೋಚನೆ ಆಗಿಬಿಟ್ಟಿದೆ. ಬರ್ತ್ಡೇ ಮಾಡೋಣ ಬೇಡ ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ಒಂದ್ಸಲಿ ಮಾಡೋಣ ಅಂತಾರೆ, ಒಂದ್ಸಲಿ ಬೇಡ ಅಂತಾರೆ. ಸೊ ಅದಕ್ಕೆ ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ. ನಾನು ಆಲ್ಮೋಸ್ಟ್ 1 ವೀಕ್ 15 ಡೇಸಿಂದ ತಲೆ ಕೆಡಿಸ್ಕೊತಾ ಇದ್ದೀನಿ, ಬರ್ತ್ಡೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಫಸ್ಟ್ ಬರ್ತ್ಡೇನೂ ಮಾಡಿಲ್ಲ, ನಾವು ನಾವೇ ಮಾಡ್ಕೊಂಡ್ವಿ. ಅವಾಗ ಯಾರೂ ಪರಿಚಯ ಇರಲಿಲ್ಲ ಅಲ್ವ, ಸೊ ಹಾಗಾಗಿ ಅವಾಗ ಇಂಡಿಯಾದಿಂದ ಬಂದಿದ್ದಿತ್ತು. ಸೊ ಅದಕ್ಕೆ ಮಾಡೋಕ್ಕೋಗಿಲ್ಲ. ಬಟ್ ಈ ಇಯರ್ ಆದರೂ ಮಾಡೋಣ ಅಂತ ನನಗೆ ಆಸೆ ಇದೆ, ತುಂಬ ಆಸೆ ಇದೆ. ಬಟ್ ಅದೇ ಯೋಚನೆನೇ, ಎಲ್ಲರಿಗೂ ಕರೆಯೋಕ್ಕೂ ಆಗಲ್ಲ, ಹಾಗಂತ ಎಲ್ಲರಿಗೂ ಬಿಡೋಕ್ಕೂ ಆಗಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ. ಸರಿ ನೋಡೋಣ ಮುಂದೆ ಏನಾಗುತ್ತೆ, ಇನ್ನೂ ಟೈಮ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಅವಳು ಡ್ರೆಸ್ ತೊಗೊಳೋಣ ಅಂತ ಇನ್ನು ಇಲ್ಲಿ ಶಾಪಿಗೆ ಬಂದಿದ್ವಿ. ಇನ್ನು ಇಲ್ಲಿ ಬಂದಿದ್ದ ತಕ್ಷಣ ಈ ಫಸ್ಟ್ ಟೈಮ್ ನಾವು ಈ ಪೆನ್ ಸೆಂಟರ್ಗೆ ಬಂದಿರೋದು. ನಮ್ಮ ಮನೆ ಹತ್ರದಿಂದ ಒಂದು 15 ಮಿನಿಟ್ಸ್ ಆಗುತ್ತೆ. ನಾವು ಯಾವತ್ತೂ ಹೋಗಿಲ್ಲ ಈ ಮಾಲ್ಗೆ, ಯಾವಾಗಿದ್ರೂ ಔಟ್ಲೆಟ್ ಕಲೆಕ್ಷನ್ನು ಅಲ್ಲಿಗೆ ಹೋಗ್ತಾ ಇದ್ದಿದ್ದು, ಈ ಮಾಲಿಗೆ ಬಂದಿರಲಿಲ್ಲ. ಸೊ ಇನ್ಸೈಡ್ ಆಯ್ತಲ್ವ, ಮಕ್ಕಳು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಈ ಮಾಲಿಗೆ ಬಂದ್ವಿ. ಬಟ್ ಇಲ್ಲಿಗೆ ಬಂದಿದ ತಕ್ಷಣ ನಾವು ಶಾಪಿಂಗ್ ಮಾಡಿದ್ದೇ ಇಲ್ಲ, ಏನು ಮಕ್ಕಳು ಆಟ ಆಡೋದೇ ಆಯಿತು ಬರೀನು. ಬಟ್ ದೊಡ್ಡದಾಗಿದೆ ಮಾಲು. ಹಾಗೆ ಸ್ವಲ್ಪ ಏನಾದರೂ ಪ್ರೀತಿಕಾಗಿ ಬರ್ತ್ಡೇಗೆ ಏನಾದರೂ ಗಿಫ್ಟ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಗಿಫ್ಟ್ ಶಾಪಿಗೆ ಬಂದ್ವಿ. ಬಟ್ ಅಲ್ಲಿ ನೋಡಿದ ತಕ್ಷಣ ಅವೆಲ್ಲ ನೋಡಿ ನನಗೆ ತಗೋಬೇಕು ಅನ್ನಿಸ್ತು, ಅಷ್ಟು ಕ್ಯೂಟಾಗಿದ್ದಾವೆ ಎಲ್ಲನೂ. ಇನ್ನು ಮಕ್ಳಿಗೆ ಅನ್ಸಲ್ವಾ, ಅದು ಬೇಕು ಇದು ಬೇಕು ಅಂತೆಲ್ಲ ಕೇಳ್ತಾಯಿದ್ರು. ಇನ್ನು ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಬರ್ತ್ಡೇ ಡ್ರೆಸ್ಸೇ ಸಿಗಲಿಲ್ಲ ಸರ್ ಚೆನ್ನಾಗಿರೋದು. ಯಾವ ಶಾಪ್ ಹೋದರೂ ಬರೀ ಟೀ ಶರ್ಟು ಪ್ಯಾಂಟು ಅಷ್ಟು ಮಾತ್ರ ಇದ್ದಾವೆ, ಫ್ರಾಕ್ಸ್ ಆ ಥರದ್ದು ಏನೂ ಸಿಗಲೇ ಇಲ್ಲ ನಮಗೆ. ಬರೀ ಟೀ ಶರ್ಟು ಪ್ಯಾಂಟ್ ಅವು ತಗೊಂಡು ಇನ್ನು ವಾಪಸ್ ಬಂದುಬಿಟ್ವಿ. ಎಷ್ಟೊತ್ತು ಓಡಾಡಿದ್ರು ಅಷ್ಟೇ ಸಿಗಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಆಟ ಆಡಿದ್ದಾದಮೇಲೆ ಇನ್ನು ಮನೆಗೆ ಬಂದಿಲ್ಲ, ಆ್ಯಕ್ಚುಲಿ ವಾಲ್ಮಾರ್ಟ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಗ್ರಾಸರಿ ಬೇಕಿತ್ತು. ಇನ್ನು 1 ವೀಕ್ 15 ಡೇಸು ಶಾಪ್ ಬರಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ 15th ಇನ್ನು ಟ್ಯಾಕ್ಸು ಕಟ್ಟಲೇಬೇಕು. ಸೊ ಹಾಗಾಗಿ ಸ್ವಲ್ಪ ಇನ್ನೇನಾದರೂ ಇದ್ದರೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ವಾಲ್ಮಾರ್ಟಿಗೆ ಬಂದು ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಡ್ವಿ. ಇನ್ನು ವಾಲ್ಮಾರ್ಟಿಗೆ ಬಂದಮೇಲೆ ನಮ್ಮ ಕೃತಿಕಾ ಮಾತ್ರ ಒಂದು ರೌಂಡು ಟಾಯ್ಸ್ ಹತ್ರ ಆಟ ಆಡೇ ಬರೋದು, ಇಲ್ಲಾಂದರೆ ಬರೋದೇ ಇಲ್ಲ. ನಾವೆಷ್ಟು ಕರೆದ್ರೂ ಬರೋಲ್ಲ, ಫುಲ್ ಎಲ್ಲ ಟಾಯ್ಸು ಟಚ್ ಮಾಡಿ ಬರ್ತಾಳೆ. ಬಟ್ ಕೇಳಲ್ಲ ಬೇಕು ಅಂತ ಹೇಳ್ಬಿಟ್ಟು ಆಟ ಆಡ್ತಾಳೆ ಬರ್ತಾಳೆ. ಅಲ್ಲಿಂದ ಕಾಸ್ಕೋಗೆ ಹೋಗಿ ಸ್ವಲ್ಪ ಡೈಪರ್ಸ್ ಎಲ್ಲ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.